ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಸಂಗೊಳ್ಳಿ ರಾಯಣ್ಣನ ಶೌರ್ಯಭೂಮಿ ಎರಡನೇ ಭಾಗ. ಈಗ ನಾನು ನೋಡೋದು ಇದು ಸಂಗೊಳ್ಳಿ ರಾಯಣ್ಣನ ಶೌರ್ಯಭೂಮಿ. ನಾವು ಮೊನ್ನೆ ಒಂದನೇ ಭಾಗ ನೋಡಿದೆವು. ಒಂದನೇ ಭಾಗ ಎಲ್ಲಿ ಮಟ ಅಂತಂದ್ರೆ ಸಂಗೊಳ್ಳಿ ರಾಯಣ್ಣ ಜನನ ಹಿಡ್ಕೊಂಡ್ಕ್ಯಾರ, ಮುಂದೆ ಅವನ ತಾಲೀಮು ಹಿಡ್ಕೊಂಡ, ಆಮೇಲೆ ಯುದ್ಧದ ಅಭ್ಯಾಸ ಹಿಡ್ಕೊಂಡ್ಕ್ಯಾರ, ಮುಂದೆ ಎಲ್ಲಿ ಮಟ ಅಂತಂತಂದ್ರೆ ಈಗ ಚೆನ್ನಮ್ಮ ಏನು ಖಡ್ಗ ಕೊಡ್ತಾಳಲ್ಲ, ಅಲ್ಲಿ ಮಟನೂ ನಾವು ನೋಡಿದೆವು. ಇವತ್ತಿನ ದಿವಸ ಇದು ಚೆನ್ನಮ್ಮನ ವಾಡಿ ನೋಡತ್ತಾರಲ್ಲ. ಈ ಸನ್ನಿವೇಶ ಯಾವ್ದಪ್ಪ ಅಂತಂತಂದ್ರೆ ಈಗ ತ್ಯಾಕರೆ ಏನು ಮಾಡ್ತಾನಪ್ಪ ಅಂತಂದ್ರೆ ಇದು ದತ್ತಕ ಪದ್ಧತಿಯನ್ನು ರದ್ದು ಮಾಡ್ಕ್ಯಾರ. ಈಗ ಕಿತ್ತೂರು ಸಂಸ್ಥಾನ ವಾಡೆ ಒಳಗೆ ಬಂದಕ್ಯಾರ ಇದನ್ನು ಖಜಾನೆ ಲಾಕ್ ಮಾಡ್ತಾನೆ. ಇದು ಕೋಟೆ ಐತಲ್ಲ, ಈ ಕೋಟೆ ಒಳಗೆ ತಾನು ಬಂದಾಗ ಇದು ಕೋಟೆ ಐತಿ. ಈ ಕೋಟೆ ಒಳಗನ ಬಂದಕ್ಯಾರ ತನ್ನ ಸೈನಿಕರು ಕರ್ಕೊಂಡು ಬಂದಕ್ಯಾರ ದತ್ತಕ ಪದ್ಧತಿಯನ್ನು ರದ್ದು ಮಾಡ್ಕ್ಯಾರ. ಇದ್ರ ಒಳಗಿನ ಖಜಾನೆ ಐತಲ್ಲ, ಇದನ್ನು ಖಜಾನೆಯನ್ನು ಕೀಲಿ ಹಾಕ್ಯಾರ. ಹೊರಗೆ ತನ್ನ ಕಾವಲುಗಾರನ ಕಾಯ್ಕಿರ್ತಾನೆ. ನಂತರ ಏನಾಕತ್ತಪ್ಪ ಅಂತಂತಂದ್ರೆ ಈ ಸುದ್ದಿ ಕಿತ್ತೂರಿನ ಸೈನಿಕರಿಗೆ ಬಂತು. ಆಮೇಲೆ ಕಿತ್ತೂರಿನ ಏನ ಸುತ್ತಮುತ್ತ ಹಳ್ಳಿ ಜನರು ಬಂತು. ಎಲ್ಲರಿಗೂ ಈ ಸುದ್ದಿ ಗೊತ್ತಾಕತಿ. ಏನಪ್ಪ ಅಂತಂತಂದ್ರೆ ತ್ಯಾಕರೆ ನಮ್ಮ ಕೋಟೆ ಒಳಗೆ ಹೋಗಕ್ಯಾರ, ಆಮೇಲೆ ನಮ್ಮ ಖಜಾನೆನ ಕೀಲಿ ಹಾಕಿದಾನಂತ ಕ್ಯಾರ ಸುದ್ದಿ ಎಲ್ಲ ಸೈನಿಕರಿಗೆ ಬಂತು, ಎಲ್ಲ ಜನರಿಗೆ ಬಂತು, ಸುದ್ದಿ ಆಕತಿ. ಆವಾಗ ಈ ಸುದ್ದಿ ಕೇಳ್ಕ್ಯಾರ ಈ ನಮ್ಮ ಸೈನಿಕರು ಬಂತು. ಆಮೇಲೆ ಇದು ನಮ್ಮ ಕಿತ್ತೂರಿನ ಸುತ್ತಮುತ್ತಲಿನ ಏನು ಜನರಲ್ಲ ಅವರೆಲ್ಲರೂ ಈ ಕೋಟೆಗೆ ಮುತ್ತಿಗೆ ಹಾಕಾರ. ಮುತ್ತಿಗೆ ಹಾಕ್ಯಾರ, ಈ ಕೋಟೆಯನ್ನು ಬೀಗ ಹಾಕಾರ. ಬೀಗ ಹಾಕಿದ ಮೇಲೆ ಮುಂದೆ ಏನಾಕತ್ತಪ್ಪ ಅಂತಂತಂದ್ರೆ ಇದು ಘಟನೆ ಯಾವಾಗಪ್ಪ ಅಂತಂತಂದ್ರೆ ಇದು 1824 ಇಸ್ವಿ ಒಳಗೆ, ಆಮೇಲೆ ಮುಂಜಾನೆ 9 ಗಂಟೆಗೆ ನಡೆದ ಘಟನೆ ಇದು. ಅವಾಗ ಏನಾಕತ್ತಪ್ಪ ಅಂತಂದ್ರೆ ತ್ಯಾಕರೆ ಏನು ಮಾಡ್ತಾನಂತಂದ್ರೆ ತನ್ನ ಸೈನಿಕರನ್ನ ಕರ್ಕೊಂಬರ್ತಾನೆ. ಬಂದ ಕಾರ ಏನು ಮಾಡ್ತಾನಪ್ಪ ಅಂತಂದ್ರೆ ನೋಡತ್ತಾರಲ್ಲ, ಇಲ್ಲಿ ನೋಡ್ರ ತೋರಿಸ್ತಾನೆ. ಇವ ತ್ಯಾಕರೆ ಏನು ಮಾಡತ್ತ ಅಂತಂತಂದ್ರೆ ಇದು ಕೋಟೆ, ಇದು ಕೋಟೆ ಬಾಗಿಲ ಇದನ್ನು ನಮ್ಮ ಸೈನಿಕರು ಏನು ಮಾಡ್ತಾರೆ ಅಂತಂದ್ರೆ ಇದು ಕೋಟೆ ಬಾಗಿಲ ಇದನ್ನು ಮುಚ್ಚಿರ್ತಾರೆ. ಆವಾಗ ಈ ತ್ಯಾಕರೆ ಏನು ಹೇಳ್ತಾನಪ್ಪ ಅಂತಂತಂದ್ರೆ ಇನ್ನು ನಿಮ್ಗೆ ನಾನು ಟೈಮ್ ಕೊಡ್ತೇನೆ, ನಿಮ್ಗೆ ನಾನು ಒಂದು 30 ಮಿನಿಟ್ ಟೈಮ್ ಕೊಡ್ತಾನು, ಆ ಟೈಮ್ದೊಳಗನ ನೀವು ಈ ಕೋಟೆ ಬಾಗಿಲ ತೆಗಿಲಿಲ್ಲ ಅಂತಂತಂತಂದ್ರೆ ಆಮೇಲೆ ಕೋಟೆನ ಧ್ವಂಸ ಮಾಡ್ತಾನೆ ಅಂತ ಹೇಳ್ಕ್ಯಾರ ಇವ ಹೇಳ್ತಾನೆ. ಈ ಸುದ್ದಿ ಕೇಳ್ಕ್ಯಾರ ಏನು ಮಾಡ್ತಾರಪ್ಪ ಅಂತಾರೆ ನಮ್ಮ ಸೈನಿಕರು ಅವಾಗ ಯುದ್ಧ ಮಾಡೋಕೆ ಚಾಲೂ ಮಾಡ್ತಾರೆ. ನೋಡತ್ತಾರಲ್ಲ, ಇದು ಯುದ್ಧ ಮಾಡೋ ಸನ್ನಿವೇಶ ನೋಡ್ರಿ. ಈ ಯುದ್ಧ ನಡೆದದ್ದನ ಪೈಲ ಯಾವಾಗಪ್ಪ ಅಂತಂತಂದ್ರೆ ಇದು 1824 ಇಸ್ವಿ. ಆಮೇಲೆ 3ನೇ ತಾರೀಕಿನ ದಿವಸ ಬೆಳಗಿನ ಜಾವ 9 ಗಂಟೆಗೆ ಈ ಯುದ್ಧ ನಡಿತೈತಿ. ಇದು ಆಂಗ್ಲರಿಗೂ ಮತ್ತು ನಮ್ಮ ಸೈನಿಕರ ನಡುವೆ ಈ ಯುದ್ಧ ನಡಿತೈತಿ. ಈ ಯುದ್ಧದೊಳಗೆ ಆಮೇಲೆ ನಮ್ಗೆ ಜಯಶಾಲಿ ಆಕತಿ. ನಮ್ಗೆ ಅಂತಂತಾರೆ ಕಿತ್ತೂರು ಸಂಸ್ಥಾನಕ್ಕೆ ಜಯಶಾಲಿ ಆಕತಿ. ಆಮೇಲೆ ಈ ಯುದ್ಧದೊಳಗನ ಒಂದು 100ಕ್ಕೂ ಹೆಚ್ಚು ಆಂಗ್ಲರು ಮರಣ ಹೊಂದ್ತಾರೆ. ನೋಡ್ತಾರಲ್ಲ, ಇದೆಲ್ಲ ದೃಶ್ಯ, ಯುದ್ಧ ಮಾಡೋ ದೃಶ್ಯ. ಈ ದೃಶ್ಯ ಹೆಂಗತ್ತಪ್ಪ ಅಂತಂತಂದ್ರೆ ಈಗ ಸದ್ಯ ಯುದ್ಧ ನಡೆಯತ್ತಪ್ಪ ಅನ್ನುವಂಗೆ ಈ ದೃಶ್ಯ ಐತಿ ನೋಡ್ರಿ. ಇದು ನಡೆದದ್ದು ಎಲ್ಲಿ ಅಂತಂತಂದ್ರೆ ಇದು ಸಂಪೂರ್ಣ ಕೋಟೆಯ ಹೊರಗನ ಈ ಯುದ್ಧ ನಡೆದತಿ. ಈ ಯುದ್ಧದೊಳಗೆ ಏನಾಕತ್ತಪ್ಪ ಅಂತಂತಂತಾರೆ ನೋಡ್ರಿ. ಈ ಯುದ್ಧದೊಳಗೆ ಅಮಟೂರ ಬಾಳಪ್ಪನಿಂದ ಏನಾಕತ್ತಪ್ಪ ಅಂತಂತಂದ್ರೆ ಈಗ ಇಲ್ಲಿ ತ್ಯಾಕ್ರೆದಲ್ಲ, ಈ ತ್ಯಾಕ್ರೆ ಸಂಹಾರ ಆಕತಿ ನೋಡ್ರಿ. ಈ ಯುದ್ಧದೊಳಗನ ಕಿತ್ತೂರು ಸಂಸ್ಥಾನಕ್ಕೆ ಜಯ ಆಕತ್ತಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತಾನೆ. ಬರೇ ಹಂಗೆ ಮುಂದಿನ ಸನ್ನಿವೇಶಕ್ಕೆ ಹೋಗೋಣ. ಈಗ ನೋಡತ್ತವಲ್ಲ ನಾವು ಈ ದೃಶ್ಯ ಒಂದನೇ ಯುದ್ಧದೊಳಗೆ ಚೆನ್ನಮ್ಮಗ ಜಯಶಾಲಿ ಆಕತಿ. ಜಯಶಾಲಿ ಆದಮೇಲೆ ಸೈನಿಕರು ಬಂತು, ಆಮೇಲೆ ಗ್ರಾಮಸ್ಥರು ಬಂತು. ಅಗದಿ ಉತ್ಸಾಹದಿಂದನ ಈ ಸಂಭ್ರಮಾಚರಣೆ ಮಾಡತ್ತಾರ ಅಂತ ಹೇಳ್ಕ್ಯಾರ ನಾ ಹೇಳ್ತನು. ಈ ದೃಶ್ಯ ಮೇಲೆ ಹೆಂಗೆ ಕಾಣತ್ತಪ್ಪ ನಮಗಂತಂತಂದ್ರೆ ಈಗ ಸದ್ಯ ಅನ ಈ ನೋಡ್ತಾರಲ್ಲ, ಈಗ ಸದ್ಯನ ಈ ವೈಭವ ನೋಡತ್ತಂತ ಹೇಳ್ಕ್ಯಾರ ನಾನು ಹೇಳ್ತಾನು. ನಮ್ಮ ಸೈನಿಕರು ಬಂತು, ಆಮೇಲೆ ಚೆನ್ನಮ್ಮ ಬಂತು. ಇದ್ರೊಳಗೆ ಎಲ್ಲರೂ ಈ ಯುದ್ಧ ಗೆದ್ದ ಸಡಗರದೊಳಗನ ಎಲ್ಲರೂ ಅಗದಿ ಉತ್ಸಾಹ ಅದಾರ ಅಂತ ಹೇಳ್ಕ್ಯಾರ ನಾನು ನನ್ನ ರೈತ ಮಿತ್ರರಿಗೆ ಹೇಳ್ತಾನೆ. ನೋಡತ್ತಾರಲ್ಲ, ಈ ಯುದ್ಧದೊಳಗನ ಚೆನ್ನಮ್ಮ ಜಯಶಾಲಿ ಆಕತಿ. ಆಮೇಲೆ ಈ ಯುದ್ಧದೊಳಗನ ಮಲ್ಲಪ್ಪ ಶೆಟ್ಟಿ ಈ ಯುದ್ಧದೊಳಗನ ತ್ಯಾಕ್ರೆದು ಸಂಹಾರ ಆಕತ್ತಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ನೋಡತ್ತಾರಲ್ಲ, ಇದ್ರೊಳಗೆ ಸಂಪೂರ್ಣ ಜಯಶಾಲಿ ಹೊಂದಿಕ್ಯಾರ, ಆಂಗ್ಲರನ್ನ ಸೆರೆ ಹಾಕತ್ತಂತ ಹೇಳ್ಕ್ಯಾರ ಈ ದೃಶ್ಯದೊಳಗೆ ನಾವು ಹೇಳ್ಬೋದು.
ಈಗ ಒಂದನೇ ಮಹಾಯುದ್ಧದೊಳಗನ ಚೆನ್ನಮ್ಮಗ ಜಯ ಆಕತಿ, ಚೆನ್ನಮ್ಮಗೆ ಜಯ ಅಂದ್ರೆ ಕಿತ್ತೂರು ಜಯ ಆಕತಿ. ಈಗ ಸದ್ಯ ನಾವು ನೋಡಕ್ಕೆ ಹೊಂಟಿರೋದು ಎರಡನೇ ಮಹಾಯುದ್ಧ. ಬರ್ರಿ, ಈ ಎರಡನೇ ಮಹಾಯುದ್ಧ ಇದು ಯಾವ ನಡೀತಪ್ಪ ಅಂತಂದ್ರೆ 1824ನೇ ಇಸ್ವ್ಯಾಗ ನಡಿತೈತಿ ನೋಡಿರಿ. ಇದು ಎರಡನೇ ಯುದ್ಧದ ಸನ್ನಿವೇಶ. ಇದು ಆಂಗ್ಲರಿಗೆ ಆಮೇಲೆ ನಮ್ಮ ಕಿತ್ತೂರು ಸಂಸ್ಥಾನಕ್ಕನ ಈ ಯುದ್ಧ ನಡಿತೈತಿ. ಇದು ನಮಗೆ ಯಾವ ಥರನಾಗ್ಯದಪ್ಪ ಅಂತಂತಂದ್ರೆ, ಈಗ ಸದ್ಯ ಕಿತ್ತೂರಾಗ ಬಂದ ಕ್ಯಾರ ಈ ಏನಂತಂತಾರೆ ಈ ಯುದ್ಧ ನಡೆಯತ್ತಂತ ಹೇಳ್ಕ್ಯಾರ. ಇವೆಲ್ಲ ಘಟನಾವಳಿಗಳು ನೋಡ್ಕ್ಯಾರ ನಾವು ಹೇಳ್ಬೋದು. ನೋಡಿರಿ, ಚೆನ್ನಮ್ಮ ಇದ್ರಾಗ ಯುದ್ಧದಾಗ ತೇರ್ಗಡೆಯಾಗಿದ್ದಾಳು. ಈ ಯುದ್ಧ ಸಮಲ ಭಯಾನಕವಾಗಿ ಯುದ್ಧ ಆಕತ್ತಂತ ಕ್ಯಾರ ನಾವು ಹೇಳ್ಬೋದು. ಮತ್ತು ಈ ನಮ್ಮ ಮಹಾ ಎರಡನೇ ಯುದ್ಧದೊಳಗನ ಚೆನ್ನಮ್ಮಗ ಸೋಲಾಕತಿ. ಈ ಸೋಲಾಗಕ್ಕೆ ಯಾಕಪ್ಪ ಅಂತಂದ್ರೆ, ಇದ್ರಾಗ ಈಗ ಆಂಗ್ಲರು ಮುಂದಿರ್ತವಾಗಿ ಯುದ್ಧದ ತಾರತಮ್ಯ ಘೋಷಣೆ ಮಾಡೋದಿಲ್ಲ. ಅವರು ಅಗದಿ ಜಸ್ಟ್ ಟೈಮಿಗೆ ಯುದ್ಧನ ಘೋಷಣೆ ಮಾಡ್ತಾರೆ. ಯುದ್ಧ ಘೋಷಣೆ ಮಾಡಿದಕ್ಕಾಗಿ ಏನಾಕತ್ತಪ್ಪ ಅಂತಂತಂದ್ರೆ, ಇಲ್ಲಿ ನಮ್ಮ ಕಿತ್ತೂರು ಸಂಸ್ಥಾನದೊಳಗೆ ಯುದ್ಧದ ತಯಾರಿ ಇರೋದಿಲ್ಲ. ಅದಕ್ಕಾಗಿ ಏನಾಕತ್ತಪ್ಪ ಅಂತಂತಂದ್ರೆ, ಈ ಎರಡನೇ ಮಹಾಯುದ್ಧದೊಳಗೆ ನಮಗೆ ಸೋಲಾಕತ್ತಂತ ಕ್ಯಾರ ನಾವು ಹೇಳ್ಬೋದು. ಇದ್ರಾಗ ಸಮಲ ನಮ್ಮ ಸೈನಿಕರು ತಮ್ಮ ಶೌರ್ಯವನ್ನು ತೋರಿಸಿದರು. ನೋಡಿ, ಈ ಸದ್ಯ ಇದು ತದ್ರೂಪ ಯುದ್ಧ ನಡೆಯದಪ್ಪ ಅಂತ ಹೇಳ್ಕ್ಯಾರ ನಾವು ಈ ದೃಶ್ಯಾವಳಿ ಮೂಲಕ ನಾವು ಹೇಳ್ಬೋದು. ಈ ಎರಡನೇ ಮಹಾಯುದ್ಧದೊಳಗೆ ಚೆನ್ನಮ್ಮಗ ಸೋಲಾಕತ್ತ ಅಂತ ಹೇಳ್ಕ್ಯಾರ ಈ ದೃಶ್ಯಾವಳಿ ಮೂಲಕ ನಾವು ಹೇಳ್ಬೋದು. ಈಗೇನ ಏನು ನೋಡತ್ತೇವಲ್ಲ ಈ ದೃಶ್ಯ, ಇದು ಎರಡನೇ ಮಹಾಯುದ್ಧದೊಳಗನ ಕಿತ್ತೂರಿಗೆ ಸೋಲು ಆದ್ಮೇಲೆ ಚೆನ್ನಮ್ಮನ ನೋಡತ್ತಲ್ಲ. ಸೋಲಾದ ನಂತರ ಚೆನ್ನಮ್ಮನ ನೋಡ್ರಿ. ಈಗ ನಾವು ನೋಡತ್ತೇವಲ್ಲ, ಇದು ಗುಪ್ತ ಮಾರ್ಗ.
ಸೋಲಾದ ಕಾರಣ ಚೆನ್ನಮ್ಮನ ಹೊರಗೆ ಕಳಿಸೋ ಸಂಬಂಧಾಗಿ ಈ ಗುಪ್ತ ಮಾರ್ಗದಿಂದನ ಚೆನ್ನಮ್ಮನ ಕರ್ಕೊಂಬರೋ ವ್ಯವಸ್ಥೆ ಮಾಡ್ತಾರೆ. ಅವಾಗ ಏನಾಕತ್ತಪ್ಪ ಅಂತಂತಂದ್ರೆ, ಈ ಆಂಗ್ಲರ್ದಾರಲ್ಲ, ಇವರು ಚೆನ್ನಮ್ಮನ ಸೆರೆ ಹಿಡಿತಾರಂತ ಹೇಳ್ಕ್ಯಾರ. ಈ ದೃಶ್ಯದ ಮೂಲಕ ನಾವು ಹೇಳ್ಬೋದು. ನೋಡಿರಿ, ಚೆನ್ನಮ್ಮ ಈ ಗುಪ್ತ ಮಾರ್ಗದಿಂದ ಹೊರಗೆ ಬರಾಕತ್ತಾಳು. ಅವಾಗ ಈಗಿನ ಆಂಗ್ಲದಾರಲ್ಲ, ಇವು ಆಂಗ್ಲರು ಚೆನ್ನಮ್ಮನ ಬಂಧಿಸ್ತಾರಂತ ಹೇಳ್ಕ್ಯಾರ. ಈ ದೃಶ್ಯಗಳ ಮುಖಾಂತರ ನಾನು ಹೇಳ್ಬೋದು. ಎಲ್ಲ ನನ್ನ ರೈತ ಬಾಂಧವರಿಗೆ ನಾ ಏನು ಹೇಳ್ತೇನೆ ಅಂತಂತಂದ್ರೆ, ಈಗ ನಾನು ಇನ್ನು ಮುಂದಿನ ಭಾಗವನ್ನು ನಾನು ಮುಂದಿನ ವಿಡಿಯೋದಾಗ ಹೇಳ್ತೇನೆ ಅಂತ ಹೇಳ್ಕ್ಯಾರ ಹೇಳಿ, ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.